ಬೆಳಗಿನ ಜಾವ 5:30ಗೆ ದೇವರ ಎತ್ತಿರೋದು. ಇದು ನಮ್ಮೂರ ಹುಚ್ಚಪ್ಪ ಸ್ವಾಮಿ ದೇವಸ್ಥಾನ. ಇಲ್ಲಿ ಹೂ ಹೊಂಬಾಳೆ ಕಾರ್ಯಕ್ರಮ ನಡೀತಾ ಇದೆ. ಹೂ ಹೊಂಬಾಳೆ ಕಾರ್ಯಕ್ರಮ ಆದ್ಮೇಲೆ ದೇವರ ಎತ್ತುತ್ತವ್ರೆ. ತಂಗಿರಾದಂತ ಮದ್ನಂಟಮ್ಮ ದಣ್ಣಮ್ಮ ಹುಚ್ಚಪ್ಪ ಸ್ವಾಮಿಗೆ ಸಲಾಂ ಕೊಡ್ತಾವ್ರೆ. ಹೂ ಹೊಂಬಾಳೆ ಆದ್ಮೇಲೆ ಮಾವಿನಕೆರೆ ಮಾತೆಯರಿಂದ ಆರತಿ. ಇವರು ಹೊಸ ಪೂಜಾರಪ್ಪ ಅವರು ಈಗ ಮೊದಲನೇ ಬಾರಿಗೆ ಕೊಂಡಾಯ್ತವ್ರೆ. ಕೊಂಡಾಯದ ನೋಡೋದೇ ಒಂದು ಖುಷಿ, ಕತ್ತಿ ಸೇವೆ ನೋಡೋದು ಮತ್ತೊಂದು ಖುಷಿ. ನಮ್ ದಿನು ಮಾಮ್ನವೇ ಮದ್ನಂಟಮ್ಮನ ಹೊತ್ಕೊಂಡು ಎರಡು ಕುಂತ ಹಾಕಿದ್ರು ನೋಡಿ. ಇವರು ಹೊಸಕಾವಿ ಮುದ್ದಪ್ಪ ಪೂಜಾರಪ್ಪ, ಇವರು ಅಂತೂ ಕುಣಿಯೋದು ಅದ್ಭುತವಾಗಿ ಕುಣಿತಾರೆ, ನೋಡ್ಕೊಳ್ಳಿ. ಇವ್ರನ್ನ ನೀವು ಅಂದೊಂದಿತ್ತು ಕಾಲ ಸಿನಿಮಾದಲ್ಲಿ ನೋಡಿರ್ತೀರಾ, ಮತ್ತೆ ನ್ಯೂಸ್ ಚಾನೆಲ್ಗಳಲ್ಲಿ ಇಂಟರ್ವ್ಯೂ ಅಲ್ಲಿ ನೋಡಿರ್ತೀರಾ. ಇವರು ನಮ್ಮೂರಿನ ಹೆಮ್ಮೆ ಅಂತ ಹೇಳ್ಕೊಳ್ಳೋದಕ್ಕೆ ನಮ್ಗೆ ಖುಷಿ ಆಯ್ತದೆ. ಹಂಗೆ ನಿಮ್ಗೂ ಯಾರಿಗಾರು ಗೊತ್ತಿದ್ರೆ ಇವ್ರ ಹೆಸರನ್ನ ಕಮೆಂಟ್ ಹಾಕ್ಬಿಡಿ. ನಮ್ಮೂರವರು, ಅದರಲ್ಲೂ ನಮ್ಮಂತ ಹುಡುಗರು ಒಂದು ಸನ್ನಿವೇಶಕ್ಕೋಸ್ಕರ ಈ ಒಂದು ಹಬ್ಬದಲ್ಲಿ ಕಾಯ್ತಾ ಇರ್ತೀವಿ. ಆ ಸನ್ನಿವೇಶ ತೋರಿಸ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ.
ಆ ಒಂದು ಮುಖ್ಯ ಸನ್ನಿವೇಶನ ಇದು ಅಭಿಯಣ್ಣನ ಕತ್ತಿ ಸೇವೆ. ಕತ್ತಿ ಸೇವೆ ಹಂಗೆ ವಿಡಿಯೋ ಹೆಂಗಿತ್ತು ಅಂತ ಒಂದು ಕಮೆಂಟ್ ಹಾಕ್ಬಿಡಿ. ಮುಂದಿನ ವಿಡಿಯೋ ತರ್ತೀನಿ. ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು.